ಸಾವ್ಕಾರ ಮಂದಿ, ತಮಗೆಲ್ಲರಿಗೂ ಸೂರಜ್ ಗೇಮಿಂಗ್ ಯೂಟ್ಯೂಬ್ ಚಾನಲ್ಗೆ ಮರಳಿ ಸ್ವಾಗತ.
ನೀನೇ ಹೆದರ್ಬೇಕಲ್ಲ, ಮತ್ತೆ ಅವ್ರಿಗೆ ಹೆದರ್ತ್ಯಾ?
ನಾ ಹೆದರ್ಲಿಲ್ಲ.
ಹಾ, ನಾನು ನೋಡ್ದೆ.
ನಾಟಕ ನಾಟಕ ಮಾಡಿದ್ ನಾನು.
ನೋಡಿ, ನಾನು ನಾಟಕ ಮಾಡ್ತೇನೆ ನೀನು.
ಹೆದರ್ಲಿಲ್ಲ ನಾನು.
ಮತ್ತೆ ಹೆದರ್ಲಿಲ್ಲ. ಆ ಮಾಡ್ಕೊಂಡೆ ಆ ಆ.
ನಾನು ಎಂತ ಬಂದ್ರು ಹೆದರುದಿಲ್ಲ. ಎಷ್ಟು ಗಂಟೆ ರಾತ್ರಿ ಬೇಕಾದ್ರೆ ನೀವು ಸ್ಮಶಾನಕ್ಕೆ ಹೋಗೋಣ, ಹೋಗಿ ಬರ್ತೇನೆ ನಾನು.
ಗೊತ್ತದ ನಂಗೆ. ಇವತ್ತು ಯಾವ ಆಟ ಆಡ್ತಿ?
ಅದೇ ಯಾವ್ದು ಆಡೋದು ವಿಚಾರ ಮಾಡ್ತಾ ಇದ್ದೆ.
ವಿಚಾರ ಮಾಡ್ತಂತೆ. ಸುಮ್ಮನೆ ಕಮಲ ಆಟ ಆಡು.
ಯಾವ್ದು?
ಕಮಲ.
ಕಮಲ ಎಂತಕ್ಕೆ?
ಅವ್ರು ಒಟ್ಟೆಲ್ಲ ಹೇಳಾರೆ, ಮತ್ತೆ ಆ, ವಿಚಾರ ಮಾಡ್ತಂತೆ.
ಯಾರು ಅಷ್ಟೆಲ್ಲ ಹೇಳಾರೆ?
ಅವರೆಲ್ಲ ಹೇಳಾರೆ ಕಮಲಾಟ ಆಡೋರು.
ಹಂಗಾರೆ ಕಮಲ ಆಡುವ ಇವತ್ತು? ನಿಂಗೆ ಎಂತ ಕರ್ದಿದ್ ಹೇಳು. ನಂಗೆ ಒಬ್ನಿಗೆ ಆಡೋಕೆ ಹೆದರಿಕೆ ಆಗ್ತದೆ ಹೇಳಿ. ದೆವ್ವ ಬರ್ತದೆ. ಹೆದ್ರ ಹೆದರ್ದಿ ಅಲ್ಲ? ಈಗ ಹೆದರ್ದಿ.
ನಾ ಹೇಳ್ತಾ ಇದ್ದೆ.
ಆ, ಮತ್ತ್ ಆ ಮಾಡ್ದಿ. ಈಗ ನೋಡು, ಗೇಮಲ್ಲಿ ಮತ್ತೆ ಹೆದರಿಕೆ ಆಗ್ತದೆ. ರೆಡಿ ಇದೆಯಲ್ಲ?
ಅದೇ.
ಆಡುವ? ಸೊ ಸಾವ್ಕಾರ ಮಂದಿ, ಇವತ್ತು ನಾನು ನಮ್ಮ ಅಜ್ಜಿ ಸೇರಿ ಅಲ್ಲೋಡು, ನಿನ್ ಹಿಂದ್ ಕೈ, ನಿನ್ ಹಿಂದ್ ನೋಡು ಕೈ.
ನೋಡೋಣ.
ದೆವ್ವದ್ದು. ಇಲ್ಲಿ ನೋಡು ದೆವ್ವದ್ ಕೈ.
ಹಾ, ದೆವ್ವ ಗೊತ್ತದೆ.
ಹಿಂಗ್ ಮಾಡೋದು ಚಲೋ ಆಗ್ತದೆ.
ಚಲೋ ಆಗ್ತದೆ. ನಾ ಮುದುಕಿ ಅಲ್ಲ, ಅದಕ್ಕಾಗುತ್ತೆ ಎಲ್ಲ ಮಿದು ಮಿದು ಆಗತ್ತೆ.
ಓಕೆ ಸಾವ್ಕಾರ ಮಂದಿ, ಈಗ ಗೇಮ್ ಅನ್ನ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಸ್ಟಾರ್ಟ್ ಗೈಸ್, ಇದು ಬೆಸ್ಟ್ ಇಂಡಿಯನ್ ಹಾರರ್ ಗೇಮ್. ಎಷ್ಟು ಹಾರರ್ ಉಂಟು ನೋಡುವ ಈಗ. ಸ್ಟಾರ್ಟ್ ಆಯ್ತು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಪೆಶಾಬ್ ಕರ್ನಾ ಮನಾ ಹೈ. ಇಲ್ಲಿ ಹುಚ್ಚು ಒಯ್ಬಾರ್ದಂತೆ. ಈ ಕಡೆ ಏನ್ ಬರ್ತಾರೆ? ಪ್ರಭಾಕರನ್ ಮನೆ ಅಂತ ಇದು. ಗೇಟ್ ಓಪನ್ ಆಯ್ತು ನೋಡು, ಬೆಂಕಿ ಹಾಕಾರ. ಮನೆ ಎಂಟ್ರೆನ್ಸ್ ಎಲ್ಲಿ ಉಂಟು ಹೇಳೋ ಗೊತ್ತಿಲ್ಲ. ಇದನ್ನು ತಗೋಬೋದು, ಏ? ಕೊಡನು ತಗೋಬೋದು. ಈ ಕೊಡ ತಗೊಂಡು ಎಂತ ಮಾಡೋದು? ಕೊಡ ತಗೊಂಡು ಎಂತ ಮಾಡೋದು?
ಎಂತ ಮಾಡ್ತೀವಿ? ನೀರು ಹೋಗೋದು.
ಆ?
ನೀರು.
ನೀರೆಲ್ಲ ಉಂಟು? ಇಲ್ಲೇನೋ ಶೆಡ್ ಉಂಟಲ್ಲ.
ಕೊಡ ಅಂತ ಕತೆ ಖಾಲಿ ಕೊಡ.